ಉಲ್ಟಾ, ಎಲ್ಲ ಉಲ್ಟಾ, ಈ ಪ್ರಪಂಚನೇ ಉಲ್ಟಾ. ಇದೆಲ್ಲ ಹುಟ್ಸಿರೋ ನಾಟ, ಇಲ್ಲಿ ಹುಟ್ಟಿರೋ ನಮ್
ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿ, ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. ಹಂಗೆ ಬಡ ಬಡ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಏನು ಫ್ರೀ ಐತಿ, ಯಾಕೆ ಮಾಡಂಗಿಲ್ಲ ರೀ ನೀವು ಸಬ್ಸ್ಕ್ರೈಬ್? ನೋಡ್ತೀರಿ, ಆದ್ರೆ ಸಬ್ಸ್ಕ್ರೈಬ್ ಮಾಡಂಗಿಲ್ಲ. ಇವತ್ತಿನ ವಿಷಯ ಏನಂದ್ರೆ, ನಮ್ಮ ಚಾನಲ್ಗೆ 200 ಮಂದಿ ಸಬ್ಸ್ಕ್ರೈಬರ್ ಆಗಿದ ಮ್ಯಾಗ ನಾವು ಮನಿ ಗಿವ್ವೇ ಮಾಡ್ತೀವಿ ಅಂತಂದು ಹೇಳಿದ್ವಿ. ಆದ್ರೆ ಅದ್ರದ್ದು ಏನು ವಿಡಿಯೋ ಹಾಕಿದ್ದಿಲ್ಲ, ಇವತ್ತು ಹಾಕಕಂತೀವಿ. ಈ ಮನಿ ಗಿವ್ವೇ ಅಮೌಂಟ್ನ ಇವತ್ತು ನೀವು ಗೆಲ್ಬೋದು. ಅದಕ್ಕೆ ಗೆಲ್ಲಕ್ಕೆ ಒಂದು ಸ್ವಲ್ಪ ಕಂಡೀಷನ್ ಅದಾವ ರೀ. ಅವೇನಂದ್ರೆ, ಒಂದನೇದ್ದು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಬೇಕು ರೀ. ಎರಡನೇದು ಈ ವಿಡಿಯೋ ಕೆಳಗೆ ಮತ್ತೊಳ್ಳೆ RCB ಅಂತೇಳಿ ಕಮೆಂಟ್ ಮಾಡಿ, ಈ ವಿಡಿಯೋಕ್ಕೆ ಲೈಕ್ ಮಾಡಿರ್ಬೇಕು. ಮತ್ತು ನಮ್ಮ ಇನ್ಸ್ಟಾಗ್ರಾಮ್ ಐತಲ್ಲ ರೀ, ಅದನ್ನು ಫಾಲೋ ಮಾಡಿರಿ. ಮತ್ತು ಹಂಗೆ ಹೆಂಗೆ ರೀ, ಮಾಡಿರಿ ಫಾಲೋ. ಫಾಲೋ ಮಾಡಿ ಈ ವಿಡಿಯೋನ ಒಂದು ಮೂರು ಜನಕ್ಕೆ ಶೇರ್ ಮಾಡಿರಿ. ವಿನ್ನರ್ ಲಿಸ್ಟ್ ಒಳಗೆ ನಿಮ್ಮ ಹೆಸರು ಬರ್ಬೋದು. ಈ ಗಿವ್ವೇಗ ಯಾರು ಸ್ಪಾನ್ಸರ್ ಮಾಡಿಲ್ಲ, ನಮ್ಗೆ ನಾವು ಸ್ವಂತ ರೊಕ್ಕ ಹಾಕಿ ನಾವು ಸ್ಪಾನ್ಸರ್ ಮಾಡಿ ನಾವು ಕೊಡಾಕಂತೀವಿ. ಯಾಕಂದ್ರೆ ಈ ಮನಿ ಗಿವ್ವೇ ಮಾಡೋ ಉದ್ದೇಶ ಏನಂದ್ರೆ, ನೀವೆಲ್ಲರೂ ನಮ್ಗೆ ಸಪೋರ್ಟ್ ಮಾಡಂತೀರಿ, ಅದ್ರ ಸಂಬಂಧ ನಾವು ಮನಿ ಗಿವ್ವೇ ರೂಪದೊಳಗೆ ನಿಮ್ಗೆ ಕೃತಜ್ಞತೆ ತಲುಪ್ಸಾಕಂತೀವಿ. ಏನು ಮಾಡಂತೀರಿ, ಬಡ ಬಡ ತಳ ಕಮೆಂಟ್ ಮಾಡಿರಿ RCB ಅಂತೇಳಿ. ಈ ಗಿವ್ವೇ ವಿನ್ನರ್ಸ್ನ ಈಗ ಬರೋ ವಾರ ರವಿವಾರ ಅಂದ್ರೆ 29ನೇ ತಾರೀಕಿಗೆ ಅನೌನ್ಸ್ ಮಾಡ್ತೀವಿ. ತಳ ಕಮೆಂಟ್ ಮಾಡಿರಿ, ಏನು ಮಾಡಂತೀರಿ, ಕಮೆಂಟ್ ಮಾಡಿರಿ. ಇನ್ನೊಂದು ವಿಷಯ ಏನಂದ್ರೆ, ಹೋದ ವಿಡಿಯೋದಾಗ BGMI event ಮಾಡೋದಂತಂದು ಹೇಳಿದ್ದು, ಅದು ಎಲ್ಲ ರೆಡಿ ಆಗೈತಿ. ಡೇಟ್ ಎಲ್ಲ ಅನೌನ್ಸ್ ಮಾಡೋಕೆ ಎಲ್ಲ ರೆಡಿ ಮಾಡ್ಕೊಂಡೈತಿ. ಈ ವಿಡಿಯೋದ ಲಾಸ್ಟ್ನೇದಾಗ ಅದನ್ನು ಹೇಳ್ತೀವಿ. ನೋಡ್ರಿ, ವಿಡಿಯೋ BGMI ಆಡ್ರಿ, ಶೇರ್ ಮಾಡಿರಿ. ಮತ್ತು ಅವನು ಯಾ BGMI ತಂದಿಲ್ಲ, ಫ್ರೀ ಫೈರ್ ಮಾಡಂತ ಹೇಳ್ಬೇಡ್ರಿ, ಅದನ್ನು ಮಾಡನ್ರಿ, ಅದಕ್ಕೆ ಟೈಮ್ ಬರ್ತೈತಿ. ಫ್ರೀ ಫೈರ್ ಮಾಡೋಣ, ಫ್ರೀ ಫೈರ್ ಆಡ್ರೆ ಭಾಳ ಮಂದಿ ಅದಾರ. ನಾವು ಹೇಳ್ದಂಗೆ BGMI ಇವೆಂಟ್ನ ಇದು 29/9/2024ಕ್ಕೆ ಆಡಿಸ್ತೀವಿ. ಬರೀ ಡ್ಯೂ ಅಷ್ಟೇ, ಅದು ರಾತ್ರಿ 8:35ಕ್ಕೆ. ಇದ್ರದ್ದು ಎಂಟ್ರಿ ಫೀ ಬಂದ್ಬಿಟ್ಟು 50 ರೂಪಾಯಿ. ಮತ್ತು ಫಸ್ಟ್ ಪ್ರೈಸ್ 300 ರೂಪಾಯಿ ಐತಿ, ನೋಡ್ಬೋದು. ಸೆಕೆಂಡ್ ಪ್ರೈಸ್ 200 ರೂಪಾಯಿ, ತರ್ಡ್ ಪ್ರೈಸ್ 100 ರೂಪಾಯಿ ಐತಿ. ಅದ್ರ ಜೊತೆ ಸ್ಪೆಷಲ್ ಪ್ರೈಸ್ ಅಂತ ಹೇಳಿ ಹೈಯೆಸ್ಟ್ ಕಿಲ್ ಮಾಡಿದವ್ರಿಗೆ 100 ರೂಪಾಯಿ ಐತಿ. ಯಾರಿಗೆ ಆಡೋಕೆ ಇಷ್ಟ ಐತಿ ಅವರು ನಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ ಐತಲ್ಲ, ಮ್ಯಾಗ ಮೆನ್ಷನ್ ಮಾಡೈತಿ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಟೀಮ್ನ 28ನೇ ತಾರೀಕು ಒಳಗೆ ಎಲ್ಲರೂ ಟೀಮ್ನ ರಿಜಿಸ್ಟರ್ ಮಾಡ್ಕೋರಿ. ಟೀಮ್ ಏನರ ಹೆಚ್ಚು ಕಮ್ಮಿ ಆದವು ಅಂದ್ರೆ ಪ್ರೈಸ್ ಒಳಗೆ ವೇರಿಯೇಷನ್ ಆಕತಿ. ಇದನ್ನು ಸ್ವಲ್ಪ ತಲೆ ಇಟ್ಕೋರಿ ಎಲ್ಲರೂ. ಬಡ ಬಡ ಟೀಮ್ನ ರಿಜಿಸ್ಟರ್ ಮಾಡ್ಕೋರಿ. ಇದು ಯೂಟ್ಯೂಬ್ ಒಳಗೆ ಲೈವ್ ಸ್ಟ್ರೀಮ್ ಆಕತಿ. ಅದಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ನ ಹೊಡ್ರಿ. ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.